ಕೇಂದ್ರ ಸರ್ಕಾರದಿಂದ ನೀಡಲಾಗುವ ಇಪ್ಪತ್ತೊಂಬತ್ತು ಕೆಜಿ ಭಾರತ ಅಕ್ಕಿಗಾಗಿ ಮುಗಿಬಿದ್ದ ಜನರು. ಇದು ಚಳ್ಳಕೆರೆ ಸೋಚಿಮಲ್ಲೇಶ್ವರ ನಗರದ ಮುಖ್ಯ ರಸ್ತೆಯಲ್ಲಿ ಚಳ್ಳಕೆರೆ ನಗರಕ್ಕೆ ಕೇಂದ್ರ ಸರ್ಕಾರದ ಭಾರತ ಅಕ್ಕಿ ಚಳ್ಳಕೆರೆ ನಗರಕ್ಕೆ ಬಂದಿದ್ದು, ಯಾವುದೇ ಮುಂಜಾಗ್ರತೆ ಹಾಗೂ ಸಾರ್ವಜನಿಕರ ರಸ್ತೆ ಬದಿಯಲ್ಲಿ ಹತ್ತು ಕೆಜಿ ತೂಕದ ಅಕ್ಕಿ ಪ್ಯಾಕೆಟ್ ಅನ್ನ ಫಲಾನುಭವಿಗಳಿಂದ ಆಧಾರ್ ಕಾರ್ಡ್ ಸಂಖ್ಯೆ ಹಾಗೂ ಮೊಬೈಲ್ ನಂಬರ್ ಪಡೆದು ಇಪ್ಪತ್ತೊಂಬತ್ತರ ರೂಪಾಯಿನಂತೆ ಹತ್ತು ಕೆಜಿ ಪ್ಯಾಕೆಟ್ ಲಾರಿಯಿಂದ ವಿತರಣೆ ಮಾಡುವಾಗ ಕೆಲವರು ಬಂದು ಗಲಾಟೆ ಮಾಡಿದ್ರಿಂದ ವಿತರಣೆ ಮಾಡದೆ ಮುಂದೆ ಹೋಗಿದ್ದಾರೆ. ಕೇಂದ್ರದ ಭಾರತ ಬ್ರ್ಯಾಂಡ್ ಅಕ್ಕಿಯನ್ನ ಕೆಜಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಸಬ್ಸಿಡಿ ದರದಲ್ಲಿ ಮಾರಾಟ ಮಾಡಬೇಕು. ಭಾರತ ಅಕ್ಕಿಯು ಕೇಂದ್ರ ಭಂಡಾರ್, ಭಾರತೀಯ ರಾಷ್ಟ್ರೀಯ ಕೃಷಿ ಸಹಕಾರಿ ಮಾರುಕಟ್ಟೆ ಒಕ್ಕೂಟ ಮತ್ತು ಭಾರತೀಯ ರಾಷ್ಟ್ರೀಯ ಸಹಕಾರಿ ಗ್ರಾಹಕರ ಒಕ್ಕೂಟ ಎಲ್ಲಾ ಭೌತಿಕ ಮತ್ತು ಮೊಬೈಲ್ ಮಳಿಗೆಗಳಲ್ಲಿ ಹಾಗೂ ಇತರೆ ಚಿಲ್ಲರೆ ಮಾರಾಟ ಮಳಿಗೆಗಳಲ್ಲಿ ಮಾರಾಟ ಮಾಡಬೇಕು ಎಂಬ ನಿಯಮವಿದೆ. ಆದರೆ ರಸ್ತೆ ಬದಿಯಲ್ಲಿ ಲಾರಿ ನಿಲ್ಲಿಸಿ ಆಧಾರ ಹಾಗೂ ಮೊಬೈಲ್ ಸಂಖ್ಯೆ ಪಡೆದು ವಿತರಣೆ ಮಾಡುತ್ತಿರುವುದನ್ನು ಕೆಲವರು ವಿರೋಧ ವ್ಯಕ್ತಪಡಿಸಿದ್ದರಿಂದ ಆಗಲೇ ಅರ್ಧ ಲೋಡ್ ಅಕ್ಕಿ ವಿತರಣೆ ಮಾಡಿದ್ದು, ವಿರೋಧ ಮಾಡಿದ ತಕ್ಷಣ ಲಾರಿ ಮುಂದಕ್ಕೆ ಹೋಗದೆ ಕೇಂದ್ರ ಸರ್ಕಾರ ಭಾರತ ಬ್ರ್ಯಾಂಡ್ ಅಕ್ಕಿ ವಿತರಕರು ಯಾರು, ಇದರ ಉಸ್ತುವಾರಿ ಯಾರು, ರಸ್ತೆ ಬದಿಯಲ್ಲಿ ಲಾರಿ ನಿಲ್ಲಿಸಿ ಅಕ್ಕಿ ವಿತರಣೆ ಮಾಡುತ್ತಿರುವವರ ಬಗ್ಗೆ ಈಗ ನಾಗರಿಕರಲ್ಲಿ ಅನುಮಾನಕ್ಕೆ ಎಡೆ ಮಾಡಿದ್ದು, ರಸ್ತೆ ಬದಿಯಲ್ಲಿ ಭಾರತ ಅಕ್ಕಿ ವಿತರಣೆ ಮಾಡುತ್ತಿರುವ ವಿಡಿಯೋ ಈಗ ವೈರಲ್ ಆಗಿದೆ. Mounesh Achar, N K S T V four news, Challakere.